ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೆಯ ವಾಕ್ಯ, Exodus chapter fourteen verse fourteen. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ಹಲ್ಲೆಲೂಯಾ. ನೋಡಿ, ದೇವರು ಇವತ್ತು ನಿಮ್ಮನ್ನು ನೋಡಿ ಹೇಳುವ ಕಾರ್ಯ, ಅಥವಾ ಯಾರೆಲ್ಲ ಒಂದು ಯುದ್ಧದ ಒಂದು ಸನ್ನಿವೇಶ ಅಥವಾ ನಮ್ಮ ಮುಂದೆ ಅಡಚಣೆಗಳು ನಿಂತ ಕಾರಣ ನಾವು ಏನು ಮಾಡಬೇಕೆಂಬುದಾಗಿ ಒದ್ದಾಡುತ್ತಾ ಇದ್ದೀವ. ಈ ಅಡ್ಡಿ ನನ್ನ ಮುಂದೆ ಇದೆ, ಈ ಒಂದು ಯುದ್ಧ ನನ್ನ ಮುಂದೆ ಇದೆ, ಈ ಒಂದು ಬಂದಾದ ಮುಚ್ಚಲ್ಪಟ್ಟ ಬಾಗಿಲು ನನ್ನ ಮುಂದೆ ಇದೆ ಎಂಬುದಾಗಿ ನಾನು ಮುಂದಕ್ಕೆ ಹೋಗಲು ಸಾಧ್ಯವಾಗುತ್ತಾ ಇಲ್ಲ ಎಂಬ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗುತ್ತಾ ಇದ್ದೀವ. ಇಸ್ರಾಯೇಲ್ ಜನರು ಐಗುಪ್ತ ದೇಶದಿಂದ ಬಿಡುಗಡೆಯಾಗಿ ನಾನ್ನೂರ ಮೂವತ್ತು ವರ್ಷದ ನಂತರ ಗುಲಾಮತನದಿಂದ ಅವರು ಹೊರಗಡೆ ಬಂದ ತಕ್ಷಣ ಅವರು ಕೆಂಪು ಸಮುದ್ರದ ಮುಂದೆ ನಿಲ್ಲಬೇಕಾಗಿತ್ತು. ಕೆಂಪು ಸಮುದ್ರ ಅವರ ಮಾರ್ಗದಲ್ಲಿ ಅಡ್ಡಿಯಾಗಿ ಇತ್ತು. ಅದು ದೊಡ್ಡ ಒಂದು ಸಮುದ್ರ, ಅದನ್ನು ದಾಟಲು ದಾಟುವುದು ಸುಲಭವಾದ ಕಾರ್ಯವಲ್ಲ. ಅವರು ನಿಂತುಕೊಂಡು ಭಯಪಡುತ್ತಾ ಇದ್ದರು, ಗೋಳಾಡುತ್ತಾ ಇದ್ದರು. ಆಗ ಮೋಶೆ ಹೇಳಿದ ಕಾರ್ಯ, ಅವರನ್ನ ನೋಡಿ ಹೇಳಿದನು, ಭಯಪಡಬೇಡ್ರಿ, ನೀವು ಸುಮ್ಮನೆ ನಿಂತುಕೊಂಡು ದೇವರು ನಿಮ್ಮನ್ನು ರಕ್ಷಿಸುವ ವಿಧಾನವನ್ನು ನೋಡಿರಿ. Hallelujah. Be still and see the salvation of God. See how the Lord will save you. ಯಾವ ರೀತಿ ದೇವರು ನಿಮ್ಮನ್ನು ಬಿಡಿಸ್ತಾರೆ. ಇವತ್ತು ಕೂಡ ನಮ್ಮನ್ನು ನೋಡಿ ದೇವರು ಹೇಳ್ತಾ ಇದ್ದಾರೆ, ದೇವರು ನಿನಗಾಗಿ ಯುದ್ಧ ಮಾಡುತ್ತಾರೆ. ಯಾವ ರೀತಿ ಯುದ್ಧ ಮಾಡುತ್ತಾರೆ ಎಂಬುದಾಗಿ ನೀನು ನಿಂತುಕೊಂಡು ನೋಡು ಎಂಬುದಾಗಿ. ಫರ್ವೋನನ ಸಮೂಹ ಹಿಂದಟ್ಟುತ್ತಾ ಇದೆ, ಮುಂದೆ ಕೆಂಪು ಸಮುದ್ರ. ಹಲ್ಲೆಲೂಯ. ಈ ಹಿಂದೆ ಬರುವಂತಹ ಫರ್ವೋನನ ಸೈನ್ಯವನ್ನ, ಆ ಒಂದು ಕುದುರೆಗಳು, ಆ ಚಾರಿಯಟ್, ಆ ಒಂದು ಎಲ್ಲರನ್ನ ಫೇಸ್ ಮಾಡಲಿಕ್ಕೆ ಇವರಿಗೆ ಶಕ್ತಿ ಇರಲಿಲ್ಲ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನೀವು ಸುಮ್ಮನೆ ಇರ್ರಿ, ದೇವರು ನಿಮಗಾಗಿ ಯುದ್ಧ ಮಾಡುತ್ತಾರೆ. ದೇವರು ನಿಮಗಾಗಿ ಯುದ್ಧ ಮಾಡುವುದನ್ನು ನೀವು ನೋಡುತ್ತೀರಿ. ದೇವರು ನಿಮಗಾಗಿ ಯುದ್ಧ ಮಾಡುವುದು ಯಾವ ರೀತಿ ಎಂಬುದಾಗಿ ನೋಡುವಾಗ, ಮುಂದೆ ಬಂದಾಗಿರುವ ಮಾರ್ಗವನ್ನು ತೆರೆದು ಇಸ್ರಾಯೇಲ್ ಜನರನ್ನು ದಾಟಿಸಿದರು. ಅದೇ ರೀತಿಯಾಗಿ ಈ ಫರ್ವೋನ್ ಮತ್ತು ಅವನ ಸೇನೆಗಳು ಒಳಗಡೆ ಬಂದಾಗ, ಸಮುದ್ರವನ್ನು ದಾಟುವುದಕ್ಕೆ ಸಮುದ್ರದಲ್ಲಿ ಇಳಿಯುವಾಗ ಸಮುದ್ರವನ್ನು ದೇವರು ಮುಚ್ಚಿದರು. ಹಾಲೆಲೂಯ. ಮುಚ್ಚುವಾಗ ಫರ್ವೋನ್ನ ಸೈನ್ಯವು, ಕುದುರೆಗಳು, ಭಟರು ಎಲ್ಲವೂ ಆ ಸಮುದ್ರದಲ್ಲಿ ಮುಳುಗಿ ನಾಶವಾದರು. ಒಬ್ಬರು ಕೂಡ ಉಳಿಯಲಿಲ್ಲ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. Hallelujah. The way he fights, The way God can fight for you. Hallelujah. ನಿಮ್ಮನ್ನು ಯಾವ ಒಂದು ಸೈನ್ಯ ಅಟ್ಟುತ್ತಾ ಇದೆ ನನಗೆ ಗೊತ್ತಿಲ್ಲ, ಆದರೆ ದೇವರಿಗೆ ಗೊತ್ತು. ದೇವರನ್ನ ನೋಡಿ ನೀವು ಸುಮ್ಮನೆ ಇರುವಾಗ, ಹಾಲೆಲೂಯ, ನೀವು ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ. ದೇವರೇ ನಿಮಗಾಗಿ ಮಾರ್ಗವನ್ನು ತೆರೆಯುತ್ತಾರೆ. ಆ ಕೆಂಪು ಸಮುದ್ರ ಇವರಿಗೆ ಮಾರ್ಗ ಆಯಿತು, ಅವರ ವೈರಿಗಳಿಗೆ ಅದು ಸಮಾಧಿಯಾಯಿತು. ಯೋಚನೆ ಮಾಡಿ ನೋಡ್ರಿ, ಇವರು ಇದೇ ರೀತಿಯಲ್ಲಿ ಇದಕ್ಕಿಂತ ಹೆಚ್ಚಾದ ರೀತಿಯಲ್ಲಿ ನಿಮಗೂ ಮಾಡುತ್ತಾರೆ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವಾ? ಯುದ್ಧ ಮಾಡುವ ರೀತಿ ವಿಚಿತ್ರವಾದ ವಿನೋದವಾದ ರೀತಿಯಲ್ಲಿ ನಮ್ಮ ದೇವರು ನಮಗಾಗಿ ಯುದ್ಧ ಮಾಡುತ್ತಾರೆ. ನಾವು ಅಂದುಕೊಳ್ಳುತ್ತೇವೆ, ದೇವರು ಯಾಕೆ ಇಳಿದು ಬರಲಿಲ್ಲ, ಯಾಕೆ ದೇವರು ಈ ರೀತಿ ನನ್ನನ್ನು ಸತಾಯಿಸುತ್ತಾ ಇದ್ದಾರೆ, ಯಾಕೆ ದೇವರು ಈ ಮಾರ್ಗದಲ್ಲಿ ನನ್ನನ್ನು ಕರ್ಕೊಂಡು ಬಂದರು, ದೇವರು ನನ್ನನ್ನು ಸಾಯಿಸಬೇಕೆಂಬುದಾಗಿ ಇದ್ದಾರಾ, ದೇವರು ಯಾಕೆ ನನ್ನನ್ನು ಕರ್ಕೊಂಡು ಬಂದು ಇಂತಹ ಸಂಕಷ್ಟದಲ್ಲಿ ಸಿಲುಕಿಸಿದ್ದಾರೆ ಎಂಬುದಾಗಿ ದೇವರನ್ನೇ ನಾವು ದೂರುತ್ತಾ ದೇವರನ್ನು ಸಂದೇಹ ಪಡುತ್ತಾ ಇದ್ದೇವೆ. ಆದರೆ ದೇವರು, ಹಾಲೆಲೂಯ, ಯುದ್ಧ ಮಾಡುವ ದೇವರು, ನಮಗೆ ಜಯ ಕೊಡುವ ದೇವರು, ನಮ್ಮನ್ನು ಪಾರು ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ನಾವು ನೋಡುವೆವು, ಕಣ್ಣಿಂದ ಕಾಣುವೆವು, ನಮ್ಮ ಕಣ್ಣು ನೋಡುತ್ತದೆ ಯಾವ ರೀತಿ ಕೆಂಪು ಸಮುದ್ರ ಎರಡಾಯಿತು. Oh, the supernatural thing happened before the eyes. The Red Red Sea was, hallelujah, divided into two. ದೇವರು ಇದನ್ನು ನಿಮಗೆ ಮಾಡ್ತಾರೆ, ಇದನ್ನೇ ನಿಮಗೆ ಮಾಡ್ತಾರೆ, ನಿಮಗೂ ಮಾಡುತ್ತಾರೆ. ಹಾಲೆಲೂಯ. ನಿಮ್ಮ ಶತ್ರುಗಳನ್ನು ಅದರಲ್ಲಿ ಮುಳುಗಿಸುತ್ತಾರೆ. ಹಾಲೆಲೂಯ. ಯೇಸಪ್ಪ, ಈ ವಾಕ್ಯಗಳಿಗಾಗಿ ಸ್ತೋತ್ರ, ಈ ಮಾತುಗಳಿಗಾಗಿ ಸ್ತೋತ್ರಪ್ಪ. ನೀನು ಯುದ್ಧ ಮಾಡುವುದು ನಮಗಾಗಿ, ನಮ್ಮನ್ನು ಜಯಿಸುವುದಕ್ಕಾಗಿ, ನಾವು ಜಯಿಸುವುದಕ್ಕಾಗಿ. ನಾವು ಮುಳುಗಿ ಹೋಗುವುದಿಲ್ಲ, ನಾವು ಸಿಕ್ಕಿಕೊಳ್ಳುವುದಿಲ್ಲ, ಶತ್ರುಗಳ ಕೈಯಲ್ಲಿ ನಾವು ಸಿಕ್ಕಿಕೊಳ್ಳುವುದಿಲ್ಲ ಸ್ವಾಮಿ. ಲಾರ್ಡ್, ನೀನೇ ನಮಗೆ ಮಧ್ಯದಲ್ಲಿ ನಿಂತುಕೊಂಡು ಹಾಲೆಲೂಯ ಅದ್ಭುತವನ್ನು ಮಾಡುವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ, ಭಯಪಡಬೇಡ್ರಿ. ಸುಮ್ಮನೆ ನಿಂತುಕೊಂಡು ದೇವರು ಮಾಡುವ ಯುದ್ಧವನ್ನು ನೋಡ್ರಿ. ದೇವರು ನಿಮಗಾಗಿ ಯುದ್ಧ ಮಾಡುತ್ತಾರೆ. ಯಾವ ರೀತಿ ಮಾಡುತ್ತಾರೆ? ಕೆಂಪು ಸಮುದ್ರವನ್ನು ಎರಡು ಮಾಡುತ್ತಾರೆ. He will split any water, any sea, any river, hallelujah, into two to make a way for you, and He will give you victory. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.